ನಿಮಗೆಲ್ಲರಿಗೂ Tejas science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಆರನೇ ತರಗತಿ ಭಾಗ ಎರಡರಲ್ಲಿ ಬರ್ತಕ್ಕಂಥ ಮೊದಲನೇ ಅಧ್ಯಾಯ ಸುತ್ತಳತೆ ಮತ್ತು ವಿಸ್ತೀರ್ಣ ಎಂಬ ಅಧ್ಯಾಯದಲ್ಲಿ ಕಂಡುಹಿಡಿಯಿರಿ. ಪುಟ ಸಂಖ್ಯೆ ಹತ್ತು. ಅದರಲ್ಲಿ ಮೊದಲನೇದು ಇಪ್ಪತ್ತೈದು ಮೀಟರ್ ಉದ್ದ ಉದ್ದದ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಮೂರುನೂರು ಚದರ ಮೀಟರ್ ಆಗಿದೆ. ಉದ್ಯಾನವನದ ಅಗಲ ಎಷ್ಟು? ಪರಿಹಾರದಲ್ಲಿ ಉದ್ದ ಸಮನಾಗಿದೆ ಇಪ್ಪತ್ತೈದು ಮೀಟರ್, ವಿಸ್ತೀರ್ಣ ಸಮನಾಗಿದೆ ಮೂರುನೂರು ಚದರ ಮೀಟರ್, ಅಗಲ ಕಂಡುಹಿಡಿಬೇಕಾಗ್ಯದ್ರಿ ಎಷ್ಟು ಅಂತ, ಅಗಲ ಎಷ್ಟು. ಆದ್ದರಿಂದ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಆದ್ದರಿಂದ ವಿಸ್ತೀರ್ಣ ಜಾಗದಲ್ಲಿ ವಿಸ್ತೀರ್ಣ ಎಷ್ಟದರ ಎಷ್ಟು ಬರಬೇಕು? ಮೂರುನೂರು is equal to ಉದ್ದ ಇಪ್ಪತ್ತೈದು ಇಂಟು ಅಗಲ ಗೊತ್ತಿಲ್ಲ ರೀ, ಕಂಡುಹಿಡಿಬೇಕಾಗ್ಯದ. ಅಗಲ ಆ್ಯಸ್ it is ಮೂರುನೂರು divided by twenty five is equal to ಅಗಲ. ಇಪ್ಪತ್ತೈದು ಮತ್ತು ಅಗಲದ ಮಧ್ಯದಲ್ಲಿ ಗುಣಾಕಾರ ಚಿಹ್ನೆ ಇದೆ. ಬಲಭಾಗದಲ್ಲಿ ಗುಣಾಕಾರ ಇದ್ದಿಂದ ಎಡಭಾಗಕ್ಕೆ ಬಂದಾಗ ಭಾಗಾಕಾರ ಆಗುತ್ತದೆ. ಆದ್ದರಿಂದ ಮೂರುನೂರು ಭಾಗಿಸು ಇಪ್ಪತ್ತೈದು, ಇಪ್ಪತ್ತೈದು ಒಂದು ಇಪ್ಪತ್ತೈದು, ಇಪ್ಪತ್ತೈದು ಒಂದು ಇಪ್ಪತ್ತೈದು, ಮೂವತ್ತೈದರಲ್ಲಿ ಇದು ಮೂವತ್ತರಲ್ಲಿ ಇಪ್ಪತ್ತೈದನ್ನು ಕಳೆದಾಗ ಐದು ಉಳಿತು. ಈ ಕಡೆ ಬಂದಾಗ ಐವತ್ತಾಗುತ್ತದೆ. ಇಪ್ಪತ್ತೈದು ಎರಡಲೇ ಐವತ್ತು, ಹನ್ನೆರಡು ಸಮನಾಗಿದೆ ಅಗಲ. ಆದ್ದರಿಂದ ಅಗಲ ಸಮನಾಗಿದೆ ಹನ್ನೆರಡು ಮೀಟರ್. ಅಗಲ ಎಷ್ಟು? ಹನ್ನೆರಡು ಮೀಟರ್. ಒಂದನೇ ಮುಖ್ಯ ಪ್ರಶ್ನೆ ಮುಗೀತು. ಅದೇ ರೀತಿ ಎರಡನೇ ಮುಖ್ಯ ಪ್ರಶ್ನೆ. ಎರಡನೇದು, ಒಂದು ಆಯತಾಕಾರದ ಜಮೀನಿನ ಉದ್ದ ಐದುನೂರು ಮೀಟರು ಮತ್ತು ಅಗಲ ಎರಡುನೂರು ಮೀಟರ್ ಇದೆ. ನೂರು ಚದರ ಮೀಟರ್ಗೆ ರೂಪಾಯಿ ಎಂಟರ ದರದಂತೆ ನೆಲಹಾಸಲು ನೆಲಹಾಸು ಹಾಕಲು ಎಷ್ಟು ವೆಚ್ಚವಾಗುತ್ತದೆ? ಈ ಒಂದು ಸಮಸ್ಯೆದಲ್ಲಿ ಕೊಟ್ಟಂಥ ಎಲ್ಲ ದತ್ತಾಂಶಗಳನ್ನು ಬರೆದುಕೊಳ್ಬೇಕು. ಪರಿಹಾರದಲ್ಲಿ ಉದ್ದ ಐದುನೂರು ಮೀಟರು, ಅಗಲ ಎರಡುನೂರು ಮೀಟರು, ನೂರು ಚದರ ಮೀಟರ್ಗೆ ಎಂಟು ರೂಪಾಯಿ, ನೂರು ಚದರ ಮೀಟರ್ನ ಬೆಲೆ ಎಂಟು ರೂಪಾಯಿ, ವೆಚ್ಚ ಎಷ್ಟು ವೆಚ್ಚ ಎಷ್ಟು ಅಂತ ಕಂಡುಹಿಡಬೇಕಾಗ್ಯದ ನಮಗೆ. ಅದರಿಂದ ವೆಚ್ಚ ಬರಬೇಕು. ಆಯತಾಕಾರದ ಜಮೀನಿನ ವಿಸ್ತೀರ್ಣ is equal to ಉದ್ದ ಎಂಟು ಅಗಲ ಸೂತ್ರವನ್ನು ಹಾಕಬೇಕು. ಹಾಕಿದಾಗ ನಾವು ಮೊದಲು ಈ ಒಂದು ಜಮೀನಿನ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಐದುನೂರು ಮೀಟರ್ ಇಂಟು ಎರಡುನೂರು ಮೀಟರ್. ಇದನ್ನು ಇದು ಗುಣಿಸಿದಾಗ ಐದೆರಡಲೆ ಹತ್ತು, ಇವು ಎರಡು ಸೊನ್ನೆ, ಇಲ್ಲಿಂದ ಎರಡು ಸೊನ್ನೆ. ಮೀಟರ್ ಇಂಟು ಮೀಟರ್ ಅಂದಾಗ ಮೀಟರ್ ಸ್ಕ್ವಯರ್ ಆಗುತ್ತದೆ ಮಕ್ಕಳೇ. ಈಗ ನಮಗೆ ಏನು ಕಂಡುಹಿಡಿಬೇಕಂತಂದಾಗ ನೆಲ ಹಾಸಲು ತಗುಲುವ ವೆಚ್ಚ ಎಷ್ಟು ಅಂತ ಕಂಡುಹಿಡಿಬೇಕಾಗ್ಯದ. ನೆಲ ಹಾಸು ಹಾಕಲು ತಗಲುವ ವೆಚ್ಚ is equal to ಜಮೀನಿನ ವಿಸ್ತೀರ್ಣ ಗುಣಿಲೆ ನೂರು ಚದರ ಮೀಟರ್ನ ಬೆಲೆ. ನೂರು ನೂರು ಚದರ ಮೀಟರ್ ಚದರ ಮೀಟರ್ ಸ್ಕ್ವಯರ್ನ ಬೆಲೆ ಈ ರೀತಿ ಬರ್ಕೋಬೇಕ್ರಿ. ಜಮೀನಿನ ವಿಸ್ತೀರ್ಣ ಇಲ್ಲಿ ಬರೆದಿದೆ ಎಷ್ಟು? ಲಕ್ಷ ಗುಣಿಲೆ ನೂರು ಚದರ ಮೀಟರ್, ಇದು ಸ್ಕ್ವಯರ್ ಬರಬೇಕ್ರಿ. ಬೆಲೆ ಎಷ್ಟದ ರೀ? ರೂಪಾಯಿ ಎಂಟು ರೂಪಾಯಿ. ಇದು ಮೀಟರ್ ಸ್ಕ್ವಯರ್, ಇದು ಮೀಟರ್ ಸ್ಕ್ವಯರ್ಸ್ ಕ್ಯಾನ್ಸಲ್ ಐತ್ರಿ. ಇದು ಸೊನ್ನೆ, ಇವು ಎರಡು ಸೊನ್ನೆ ಕ್ಯಾನ್ಸಲ್ ಆಯಿತು. ಎಂಟು ಒಂದಲೇ ಎಂಟು, ಎಂಟು ಒಂದಲೇ ಎಂಟು, ಎಂಟು ಸೊನ್ನೆಲೆ ಸೊನ್ನೆ, ಎಂಟು ಸೊನ್ನೆಲೆ ಸೊನ್ನೆ, ಎಂಟು ಸೊನ್ನೆಲೆ ಸೊನ್ನೆ. ಆದ್ದರಿಂದ ತಗುಲುವ ವೆಚ್ಚ ಎಷ್ಟು ಅಂತಂದಾಗ ಎಂಟು ಸಾವಿರ ರೂಪಾಯಿ. ಇಲ್ಲಿಗೆ ಎರಡನೇ ಪ್ರಶ್ನೆ ಮುಗೀತು ಮಕ್ಕಳೇ. ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಉದ್ದ ಸಮನಾಗಿದೆ ನೂರು ಮೀಟರ್, ಅಗಲ ಸಮನಾಗಿದೆ ಐವತ್ತು ಮೀಟರ್, ಒಂದು ಮರದ ವಿಸ್ತೀರ್ಣ ಇಪ್ಪತ್ತೈದು ಮೀಟರ್ ಸ್ಕ್ವಯರ್. ಹಾಗಾದರೆ ಆಯತಾಕಾರದ ತೆಂಗಿನ ತೋಪಿನ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಉದ್ದ ಎಷ್ಟು? ನೂರು ಮೀಟರ್ ಇಂಟು ಅಗಲ ಐವತ್ತು ಮೀಟರ್.
ನೂರು ಇಂಟು ಐವತ್ತಂದ್ರೆ ಐದು ಸಾವಿರ ಮೀಟರ್ ಸ್ಕ್ವಯರು. ನಮಗೆ ಮರಗಳ ಸಂಖ್ಯೆ ಬೇಕಾಗಿದೆ. ಆದ್ದರಿಂದ ಮರಗಳ ಸಂಖ್ಯೆ ಸಮನಾಗಿದೆ ತೋ ತೆಂಗಿನ ತೋಪಿನ ವಿಸ್ತೀರ್ಣ ಡಿವೈಡೆಡ್ ಬೈ ಒಂದು ಮರದ ವಿಸ್ತೀರ್ಣ. ತೆಂಗಿನ ತೋಪಿನ ವಿಸ್ತೀರ್ಣ ಐದು ಸಾವಿರ ಮೀಟರ್ ಸ್ಕ್ವಯರ್ ಐದು ಸಾವಿರ ಮೀಟರ್ ಸ್ಕ್ವಯರ್ ಇದೆ. ಅದು ಐದು ಸಾವಿರ ಮೀಟರ್ ಸ್ಕ್ವಯರ್ ಅಂತ ಬರ್ಕೊಳ್ಬೇಕು. ಒಂದು ಮರದ ವಿಸ್ತೀರ್ಣ ಇಪ್ಪತ್ತೈದು ಮೀಟರ್ ಸ್ಕ್ವಯರ್ ಇಪ್ಪತ್ತೈದು ಮೀಟರ್ ಸ್ಕ್ವಯರ್ ಅಂತ ಬರ್ಕೋಬೇಕು. ಬರ್ದಾದ ನಂತರ ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ಎರಡಲೇ ಐವತ್ತು, ಇಪ್ಪತ್ತೈದು ಸೊನ್ನೆಲೆ ಸೊನ್ನೆ, ಇಪ್ಪತ್ತೈದು ಸೊನ್ನೆಲೆ ಸೊನ್ನೆ. ಇದು metre square metre square cancel ಆಯಿತು. ಎರಡು ನೂರು. ಆದ್ದರಿಂದ ಮರಗಳ ಸಂಖ್ಯೆ ಎರಡು ನೂರು. ಇಲ್ಲಿಗೆ ಮೂರನೇ ಮುಖ್ಯ ಪ್ರಶ್ನೆ ಮುಗೀತು ಮಕ್ಕಳೇ. ನಾಲ್ಕನೇ ಮುಖ್ಯ ಪ್ರಶ್ನೆ, ಮುಂದಿನ ಚಿತ್ರಗಳನ್ನು ಆಯತಗಳಾಗಿ ವಿಭಜಿಸುವ ಮೂಲಕ ಅವುಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಈ ಎಲ್ಲ ಅಳತೆಗಳು ಮೀಟರ್ನಲ್ಲಿ ಮೀಟರ್ನಲ್ಲಿ ನೀಡಲಾಗಿದೆ. ಇಲ್ಲಿ ಇದು ಮೊದಲನೇ ಆಯತ, ಈ ಆಯತಗ ಎ ಅಂತ ಹೆಸರು ಕೊಟ್ಟಿನಿ. ಇದು ಎರಡನೇ ಆಯತ ಬಿ, ಇದು ಮೂರನೇ ಆಯತ ಸಿ, ಇದು ಡಿ. ಈ ಆಯತದ ಮೊದಲು ಈ ಒಂದು ಚಿತ್ರದಲ್ಲಿ ಆಯತಗಳಾಗಿ ವಿಭಾಜಿ ವಿಭಜಿಸುವ ಮೂಲಕ ಏನು ಮಾಡಬೇಕು, ಎಲ್ಲ ನಾಲ್ಕು ಆಯತದ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಅದೇ ರೀತಿ ಬಿ ಚಿತ್ರದಲ್ಲೂ ಮೊದಲು ಈ ಚಿತ್ರದಲ್ಲಿ ಈ ರೀತಿ ಪೆನ್ಸಿಲಿಂದ ಭಾಗಗಳು ಮಾಡಿ ಆನಂತರ ಏನು ಮಾಡ್ಬೇಕಂತಂದ್ರೆ ಈ ಎಲ್ಲ ಆಯತದ ವಿಸ್ತೀರ್ಣ ಕಂಡುಹಿಡಬೇಕು. ಇದು ಎ, ಇದು ಬಿ, ಇದು ಸಿ, ಈ ಎಲ್ಲ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಅದರಲ್ಲಿ ಎ ಚಿತ್ರದ ಆಯತ ಉದ್ದ ಮೂರು ಮೀಟರ್, ಅಗಲ ಮೂರು ಮೀಟರ್. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ, ಉದ್ದ ಮೂರು ಮೀಟರ್, ಅಗಲ ಮೂರು ಮೀಟರು, ಮೂರು ಮೂರಲೆ ಒಂಬತ್ತು metre into metre metre square. B ಚಿತ್ರದ ವಿಸ್ತೀರ್ಣ ಉದ್ದ ಎರಡು ಮೀಟರ್, ಅಗಲ ಒಂದು ಮೀಟರ್. ಆದ್ದರಿಂದ ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ, ಉದ್ದ ಎರಡು ಮೀಟರ್, ಅಗಲ ಒಂದು ಮೀಟರ್, ಒಂದೆರಡಲೆ ಎರಡು metre into metre metre square. C ಆಯತದ ವಿಸ್ತೀರ್ಣ ಉದ್ದ is equal to four metre, ಅಗಲ ತ್ರೀ ಮೀಟರ್. ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ, ಉದ್ದ ನಾಲ್ಕು ಮೀಟರ್, ಅಗಲ ಮೂರು ಮೀಟರ್, ನಾಲ್ಕು ಮೂರಲೆ ಹನ್ನೆರಡು ಮೀಟರ್ ಸ್ಕ್ವಯರು. ನಾಲ್ಕನೇ ಡಿ ಉದ್ದ ಎರಡು ಮೀಟರ್, ಅಗಲ ಒಂದು ಮೀಟರ್. ಆಯತದ ವಿಸ್ತೀರ್ಣ ಉದ್ದ ಎರಡು ಮೀಟರ್, ಅಗಲ ಒಂದು ಮೀಟರ್, ಎರಡು ಒಂದಲೇ ಎರಡು ಮೀಟರ್ ಸ್ಕ್ವೇರ್. ಇದು ಎ ಚಿತ್ರದ ಎ ಚಿತ್ರದ ವಿಸ್ತೀರ್ಣ. ಆ ಎ ಚಿತ್ರದಲ್ಲಿ ನಾಲ್ಕು ಆಯತಗಳಾಗಿ ಮಾಡಿದ್ದೇವೆ. ಆ ನಾಲ್ಕು ಆಯತಗಳಲ್ಲಿ ಪ್ರತಿಯೊಂದು ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿದೆ. ಅದೇ ರೀತಿ ಬಿ ಚಿತ್ರ, ಬಿ ಚಿತ್ರದಲ್ಲೂ ಮೂರು ಆಯತಗಳಾಗಿ ಮಾಡಿದ್ದೇವೆ. ಮೂರು ಆಯತದ ಪ್ರತಿಯೊಂದದ ವಿಸ್ತೀರ್ಣವನ್ನು ನೋಡೋಣ. ಉದ್ದ ಎರಡು ಮೀಟರ್, ಅಗಲ ಒಂದು ಮೀಟರ್. ಆದ್ದರಿಂದ ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಉದ್ದ ಎರಡು ಮೀಟರ್, ಅಗಲ ಒಂದು ಮೀಟರ್, ಎರಡು ಒಂದು ಎರಡು metre into metre metre square. ಎರಡನೇ ಆಯತದ ವಿಸ್ತೀರ್ಣ ಉದ್ದ is equal to ಐದು ಮೀಟರ್, ಅಗಲ ಒಂದು ಮೀಟರ್. ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಉದ್ದ ಐದು ಮೀಟರ್, ಅಗಲ ಒಂದು ಮೀಟರ್, ಐದು ಒಂದಲೇ ಐದು metre into metre metre square. C ಆಯತದ ಉದ್ದ ಎರಡು ಮೀಟರ್, ಅಗಲ ಒಂದು ಮೀಟರ್. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಉದ್ದ ಎರಡು ಮೀಟರ್, ಆಯತ ಅಗಲ ಒಂದು ಮೀಟರ್, ಎರಡು ಒಂದಲೇ ಎರಡು metre into metre metre square. ಇಲ್ಲಿಗೆ ನಾಲ್ಕನೇ ಪ್ರಶ್ನೆ ಮುಗೀತು ಮತ್ತು ಪುಟ ಸಂಖ್ಯೆ ಹತ್ತು ಮುಗೀತು. ಮುಂದಿನ ವಿಡಿಯೋದಲ್ಲಿ ಪುಟ ಸಂಖ್ಯೆ ಹನ್ನೊಂದನ್ನು ಮಾಡೋಣ ಮಕ್ಕಳೇ.